ಭೂಮಿ ತಾಯಿ ಕೆಳಗಿನ ನಮಗ್ ನೀರ್ ಕೊಡ್ಲಿಲ್ಲ ಅಂದ್ರ ಮೇಲಿನ ಆಕಾಶ, ಆಕಾಶ ಗಂಗೆ, ಗಂಗೆ ಆಕೆ ಕೂಡ ಗಂಗೆ ತಾಯಿ, ಆಕೆ ಮಳೆಗ ಮಳೆ ಸುರಿಸಿ ನಮ್ಮ ಭೂಮಿ ತಾಯಿಯ ಒಳಗಡೆ ಹುಕ್ಕಿ ಮತ್ತೆ ಬರ್ತಾಳೆ.
ಹಾಂ ಸರ್.
ಸುಮ್ಮನೆ ಫೇಲ್ ಆಗಿದೆ ದುಡ್ಡಿದೆ ಅಂತೆ ಒಂದೊಂದು ಹೊಲದಲ್ಲಿ ಹದಿನೈದು ಇಪ್ಪತ್ತು ಮೂವತ್ತು ಎಷ್ಟೋ ಬೋರ್ವೆಲ್ ಹೊಡಿಸ್ತೀರಿ. ತಮಗ್ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ಅದ್ರ ಬದಲು
ಈ ರೀತಿ ನಾ ಬಹಳಷ್ಟು ಜನ ರೈತರಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀನಿ ಸರ್. ಜಲ ಮಲಪು ಮರುಪೂರಣ ಎನ್ನಂತ ವ್ಯವಸ್ಥೆ ನೀವು ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರ್ದವರು ನಮ್ಮ ಕಲಬುರಗಿಯವರು ಏನ್ ಮಾಡ್ತಾ ಇದ್ದೀರಲ್ಲ, ಇದು ಬಹಳ ಉಪಯೋಗ ಇದೆ.
ಮಾಡ್ಬೇಕು ಭಾಳ.
ಪ್ರಯತ್ನ ಯಾವತ್ತೂ ಬಿಡಬಾರ್ದು.
ಹ್ಮ್.
ನಾನಂತೂ ಎಷ್ಟಂದ್ರೆ ಸರ್, ನನ್ನ ಒಂದು ಸ್ಥಾನದಲ್ಲಿ ಈ ರೀತಿ ಮಾಡ್ಕೊಂಡವ್ರು ಇದ್ರೆ ಊರ್ಲ್ ಹಾಕೊಂಡ್ ಸಾಯ್ತಿರು, ವಿಷ ತಗೊಂಡ್ ಸಾಯ್ತಿರು ಸರ್.
ಹ್ಮ್ ಹ್ಮ್ ಹ್ಮ್.
ಆದ್ರೆ ನಾನು ಆ ರೀತಿ ಹೋಗ್ಲಿಲ್ಲ ಸರ್. ಅದು ಹೇಡಿ ಕೆಲಸ ಸರ್.
ಹಾಂ, ಹೌದು.
ಸರ್ ಇಲ್ಲಿ ಇದೊಂದು ವಿಶೇಷತೆ ಸರ್, ಈಗೆಲ್ಲ ನೀವು ಮಾವಿನ ಗಿಡ ಇದು ಎರಡು ವರ್ಷದ ಅಂತ ಹೇಳ್ದಲ್ಲ ಸರ್ ನಾನು, ಇದೆಲ್ಲ ಯಾವ ರೀತಿ ಮಾಡಿದಾನ ಅನ್ನೋಕ್ ಒಂದು ಸಣ್ಣ ನಿದರ್ಶನ ಸರ್ ಇಲ್ಲಿ.
ಹಾಂ ರೀ.
ಯಾಕಂದ್ರ ಇದು ಬಹಳ ವಿಶ್ವಾಸಪೂರ್ಣವಾದ ಮತ್ತು ಮಾದರಿವಾದ ಒಂದು ವಿಡಿಯೋ ತುಣುಕು ಸರ್ ಇದು.
ಹಾಂ ಸರ್.
ಯಾಕಂದ್ರ ಇದ ನಾನು ನನ್ನ ಬೋರ್ವೆಲ್ ನೀರ್ ಕಡಿಮೆ ಆಗಿತ್ತು ಸರ್.
ಹಾಂ ರೀ.
ಮಳೆಗಾಲ ಕಡಿಮೆ ಆಗಿದ್ರೆ ನೀರ್ ಸಂಪೂರ್ಣ ಕಡಿಮೆ ಆಗಿತ್ತು. ಅಂತ ಸಮಯದಲ್ಲಿ ನಾನು ಏನ್ ಮಾಡ್ದೆ ಸರ್, ಒಂದ್ ರಾತ್ರಿಯಲ್ಲಿ ಮೂರ್ ಬೋರ್ವೆಲ್ ಅನ್ನು ಕೊರೆಸ್ದೆ ಸರ್.
ಹ್ಮ್.
ಐದ್ನೂರ ಎಂಬತ್ತು ಐದ್ನೂರ ತೊಂಬತ್ತು ಈ ರೀತಿ ಮೂರ್ ಬೋರ್ವೆಲ್ ಅನ್ನು ಕೊರೆಸ್ದೆ. ಅದೇ ಅಷ್ಟು ಕೊರೆಸಿದ ನಂತರ ಸರ್ ಈ ಬೋರ್ವೆಲ್ ಅನ್ನ ಐದ್ನೂರ ತೊಂಬತ್ತು ಫೀಟ್ ತನಕ ಕೊರೆಸ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಹಸಿ ಮಣ್ಣು ಬರ್ಲಿಲ್ಲ ಸರ್, ಹಸಿ ಉಸುಕ್ ಬರ್ಲಿಲ್ಲ, ಏನೂ ಬರ್ಲಿಲ್ಲ, ಸಂಪೂರ್ಣವಾಗಿ ಸ್ತಬ್ಧ ಆಗ್ಬಿಟ್ಟೆ, ತಲೆನೇ ಕೆಲಸ ಮಾಡ್ಲಿಲ್ಲ ಸರ್.
ಹಾಂ ಹಾಂ. ಹಾಂ ರೀ.
ಅಂತ ಸಮಯದಲ್ಲಿ ಏನ್ ಮಾಡ್ದೆ, ಒಂದು ಚೀಲ ಸರ್, ಒಂದ್ ಗೋಣಿ ಚೀಲ ಇಟ್ಟಿ ಒಂದ್ ಕಲ್ಲು ಇಟ್ಬಿಟ್ಟು ಸರ್ ಆ ತುತ್ತಿನ ಮೇಲೆ ಮ್ಯಾಲ ಮ್ಯಾಲ ಇಟ್ಟಿ ಸಂಪೂರ್ಣ ಮಣ್ಣಿನಿಂದ ಮುಚ್ಚಿಬಿಟ್ಟೆವ್ ಸರ್.
ಮ್ಯಾಲ. ಹಾಂ ಹಾಂ, ಅದ್ರ ಮ್ಯಾಲ ರೀ. ಹಾಂ ರೀ.
ನಾನು ನಮ್ ಗೆಳೆಯ ಕಲ್ತಿ ಮುಚ್ಚಿದ ನಂತರ ಒಂದ್ ಐದಾರು ತಿಂಗಳು ಬಿಟ್ಟು ಅದನ್ನ ತೆಗದೇವ್ ಸರ್.
ಹಾಂ. ಹ್ಮ್.
ತೆಗದ್ ನೋಡಿದಾಗ ನಾಲ್ಕ್ ಫೀಟಿಗೆ ನೀರ್ ಬಂದಾವ್ ಸರ್, ಕಣ್ಣಿಗೆ ಕಾಣಿಸ್ತಾವ ನಾಲ್ಕ್ ಫೀಟಿಗೆ.
ನಾಲ್ಕು ಫೀಟಿಗೆ ಬಂದವ ರೀ.
ನಾ ಕಲ್ ನಿಂತು ಮುಚ್ಚಿರ್ಬೇಕಂತ ತಿಳ್ಕೊಂಡಿದ್ ಸರ್, ಏನೋ ನಮ್ಮ ಅದೃಷ್ಟ ದೈವ ಅಂತ ಅನ್ಸುತ್ತೆ.
ಹಾಂ.
ಅದನ್ನ ಸುತ್ತಳಿ ಕಟ್ಟಿದೇವ್ ಸರ್ ಕಲ್ಲಿಗೆ, ಒಳಗ್ ಬಿಟ್ಟಿವಿ.
ಹ್ಮ್.
ಇನ್ನೂರ್ ಫೀಟ್ ಅಷ್ಟೇ ಉಳ್ದಿತ್ ಸರ್, ಉಳ್ಕಿದೆಲ್ಲ ಮುಚ್ಕೊಂಡಿತ್ ಸರ್.
ಹ್ಮ್. ಹ್ಮ್.
ಅವಾಗ ನಾನು ಏನ್ ಮಾಡ್ಬಿಟ್ಟೆ, ಆ ಇಮ್ಮಿಡಿಯೇಟ್ ಕೇಸಿಂಗ್ ಪೈಪ್ ಹಾಕಿಸ್ದೆ ಸರ್.
ಹ್ಮ್.
ಇನ್ನೂರ್ ಫೀಟ್ ಕೇಸಿಂಗ್ ಪೈಪ್ ಹಾಕಿಸ್ದ. ಆ ನಂತರ ಏನ್ ಮಾಡ್ ಸರ್, ನೀರನ್ ಸರ ಖಾಲಿ ಹೊಲದಲ್ಲಿ ಟೆಸ್ಟಿಂಗ್ ಮಾಡಿದೆ ಸರ್.
ಹಾಂ ರೀ.
ಸುಮಾರು ಟೆಸ್ಟಿಂಗ್ ಮಾಡ್ಬೇಕಂದ್ರೆ ಒಂದ್ ಬೇಸಿಗೆ ಪೂರ್ತಿ ಮಾಡಿದೀನಿ ಸರ್, ನಾಲ್ಕರಿಂದ ಐದು ತಿಂಗಳು.
ಹ್ಮ್.
ಏಳು ತಾಸು ಕರೆಂಟ್ ಇರುತ್ತೆ ಸರ್ ನಮ್ಮ ರೈತರಿಗೆ, ಪಂಪ್ ಸೆಟ್ಗಳಿಗೆ.
ಹೌದು ಸರ್, ಹೌದು ಸರ್.
ಒಂದ್ ಒಂದ್ ಇಂಚು ಕೂಡ ನೀರ್ ಕಡಿಮೆ ಆಗ್ಲಿಲ್ಲ ಸರ್, ಒಂದ್ ಸ್ವಲ್ಪ ಕೂಡ ಒಂದ್ ಹನಿ ಆಗ್ಲಿಲ್ಲ.
ಹ್ಮ್.
ಅವಾಗ ಅನ್ಕೊಂಡೆ, ಇಲ್ಲ ದೇವರು ಏನಾದ್ರೂ ನನ್ನ ಕೈಲೇನ್ ಸಾಧನೆ ಮಾಡಿಸ್ಬೇಕು ಅನ್ಕೊಂಡಿದ್ದಾರೆ, ಅದಕ್ಕೆ ಕೊಟ್ಟಿದ್ದಾರೆ, ನಾ ಏನಾದ್ರೂ ಮಾಡ್ಬೇಕು ಅನ್ನೋದು ಮತ್ತೆ ತಲೆಯಾಗ ಹೋಗ್ತ ಸರ್. ಹುಕ್ಕದಾಗ ಅಲ್ಲಿ ಗೋಪಾಲ್ ಭಾಯ್ ಸುತಾರಿ ಅವ್ರ ಕ್ಲಾಸ್ ಅಟೆಂಡ್ ಆಗಿದ್ದಲ್ಲ ಸರ್, ಅದು ಜ್ಞಾಪಕ ಬಂತು. ಬಂದಾಗ ನನ್ನ ಆತ್ಮವಿಶ್ವಾಸ, ನನ್ನ ಸ್ವಂತ ಒಂದು ಬಲದ ಮೇಲೆ ಇದನ್ನ ಈ ರೀತಿಯಾಗಿ ಹಣ್ಣಂಪಲ್ ಗಿಡಗಳು ಹಚ್ಚಿದೆ ಸರ್. ಹಚ್ಚಿದ ನಂತರ ಏನ್ ಮಾಡ ಸರ್, ಇದಕ್ಕ ಇದು ಈ ರೀತಿ ಆಗಿದೆಯಲ್ಲ, ಈಗ ಏನ್ ಮಾಡ್ಬೇಕು, ಎಲ್ಲ ನಮ್ ಹೊಲದಲ್ಲಿ ನೀರೆಲ್ಲ ಹರ್ಕೊಂಡ್ ಹೋಗ್ತಾ ಇದಾವೆ, ಇದಕ್ ನಾ ಏನ್ ಮಾಡ್ಬೇಕು ಅಂತ ಕೇಸಿಂದ ವಿಚಾರ ಮಾಡ್ಕೋತ ಕೂತಾಗ ಇಲ್ಲಿ ಜೆ ಸಿ ಬಿ ಕೆಲಸ ನಡೆದಿತ್ತು ಸರ್ ನನ್ನ ತೋಟದಲ್ಲಿ ತೆಗೋಡು.
ಹಾಂ ರೀ.
ಅವಾಗ ಏನ್ ಮಾಡ್ಬಿಟ್ಟ, ಇದು ಇಪ್ಪತ್ತು ಇಂಟು ಇಪ್ಪತ್ತು ಡೀಪ್ ಎಷ್ಟು ಹೋಗುತ್ತೆ ಅಷ್ಟು ತೆಗ್ ಮಾಡಿಸ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ಮಾಡಿಸ್ದಾಗ ತೆಳಗೆ ಆರು ಫೀಟ್ ಅಷ್ಟೇ ಹೋಯ್ತು ಸರ್, ಅದಕ್ಕಿಂತ ತೆಳಗ್ ಹೋಗ್ಲಿಲ್ಲ. ಯಾಕಂದ್ರೆ ಮಡ್ಡಿ ಭೂಮಿ ಸರ್ ಈ ಕಡೆ ಎಲ್ಲ ಕಲ್ಲ ಕಲ್ಲ ಗರ್ಸೆ ಹತ್ತದ ಸರ್, ಆಗ್ಲಿಲ್ಲ.
ಹೌದು ಸರ್, ಖರ್ಚಾಗ್ತದ. ಹ್ಮ್.
ಅದಕ್ಕೆ ಒಳ್ಳೇದಾಯ್ತಂತ ಬಿಟ್ಟೇವಿ. ಒಂದ್ ಮಳೆಗಾಲ ಬಂದ್ ಸರ್, ಒಂದ್ ಮಳೆ ಬಂದದ್ರಿಂದ ತುಂಬಿಡ್ತು ಸರ್ ಎಲ್ಲ.
ಹಾಂ ರೀ.
ಇದು ಆರ್ ಫೀಟ್ ಒಳಗಿತ್ತು ಸರ್. ನನಗೆ ಅಂಜಿಕೆ ಬಂತು, ಯಾರಾದ್ರೂ ಬೀಳಂಗ ಅದಾರ ಅಥವಾ ಹುಳ ಹುಪ್ಟಿ ಬರಂಗವ ಅಂತ ಅದೊಂದು ಅಂಜಿಕೆ ಒಂದು ಸ್ಟಾರ್ಟ್ ಆಯ್ತು ಸರ್.
ಹಾಂ ರೀ.
ಅಂತ ಸಮಯದಲ್ಲಿ ನಾನು K V K Jogi sir ಅವರು ನನ್ ಯಾರೋ ಹೇಳಿದ್ರಂತೆ ಈ ರೀತಿ ಫಾರ್ಮಿಂಗ್ ಅದ, ನಾನು ಸರ್ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಬಂದ್ರು ಸರ್.
ಹ್ಮ್.
ಬಂದಾಗ ಒಳ್ಳೇದದ ಅಂತ ಕೇಸಿಂದ ಅವ್ರು ಕೇಸಿಂದ ವಾಸುದೇವ್ ನಾಯ್ಕ್ ಅಂತ ಸರ್ ಅದಾರ ಸರ್, ನಮ್ಮ ಸೈಂಟಿಸ್ಟ್ ಕಲಬುರ್ಗಿ ಕೆ ವಿ ಕೆದಾಗ.
ಹಾಂ ರೀ. ಹೌದು ರೀ. ಹಾಂ ರೀ.
ಅವ್ರು ಬಂದ್ರು ಸರ್, ವಿಸಿಟ್ ಮಾಡಿದ್ರು.
ಹ್ಮ್.
ವಿಸಿಟ್ ಮಾಡಿದಾಗ ಇಲ್ಲ ನೀವು ಇಷ್ಟೆಲ್ಲ ಶ್ರಮ ಪಡ್ತಿದ್ದೀರಿ, ನಮ್ಗೆ ಆ ನಂತರ ಗೊತ್ತಾಯ್ತು, ಇಲ್ಲಿ ಬಂದ್ ಅದೇ ನೋಡ್ಬೇಕಂತ ಬಂದಿದೀವಿ ಅಂತ ಕೇಳ್ಕೊಂಡು ರಾಯಚೂರ್ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಫೋನ್ ಮಾಡಿದ್ರು ಸರ್ ಅವ್ರು.
ಹ್ಮ್.
ಮಾಡಿದಾಗ ಮೂರರಿಂದ ನಾಲ್ಕು ದಿನದಲ್ಲಿ ಅಲ್ಲಿಂದ ಒಂದು ಟೀಮ್ ಬಂತ್ ಸರ್.
ಹ್ಞೂ ರೀ.
ಅಲ್ಲಿಂದ ಒಂದು ಟೀಮ್ ಬಂದ್ ಕೆಸಿ ಇದು ನೋಡಿದ್ರು, ಸರ್ ನೀವೆಲ್ಲ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ನಮ್ ಕಡೆಯಿಂದ ಇದೊಂದು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಕೆಸಿ ಏನ್ ಮಾಡಿದ್ರು ಸರ್, ರೀಚಾರ್ಜ್ ಫಿಟ್ ಮಾಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಮಾಡೋದಿದ್ದ ಸಂಪೂರ್ಣವಾಗಿ ಮಾಡಿ ಸರ್, ಹಂಗೆ ಹಿಂಗಂದ. ಇಲ್ಲ ಸರ್, ಇದು ನೀವು ಎಷ್ಟು ದೊಡ್ಡ ತಗೊಂಡ್ರು ಕೆಲಸ ಕೊಡಲ್ಲ, ಎಷ್ಟು ಸಣ್ಣದಿರುತ್ತೋ ಅಷ್ಟು ಒಳ್ಳೇದೇ ಇರುತ್ತೆ, ನೀವು ಒಂಬತ್ತು ಇಂಟು ಒಂಬತ್ತು ಮಾಡ್ಕೊಡ್ತೀವಿ ಅಂತ ಕೇಸಿಂದ ಈ ರೀತಿ ಎಲ್ಲ ಮೆಟಲ್ ತಂದು ಮಾಡಿದೆ ಸರ್.
ಹ್ಮ್. ಹ್ಮ್ ಹ್ಮ್.
ಆರ್ ಫೀಟ್ ಹಿಡ್ಕೊಂಡು ಇದಕ್ಕೆ ಹೋಲ್ ಹಾಕಿದ್ರು ಸರ್, ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿ ನಂತರ ಇದು ಜಾಲಿ ಹಾಕಿದ್ರು ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ ರೀ.
ಎರಡು ಪದರ ಜಾಲಿ ಹಾಕೋದ್ ಬಂದ್ರು ಸರ್.
ಹ್ಮ್ ಹ್ಮ್ ಹ್ಮ್.
ಎರಡು ಪದರ ಜಾಲಿ ಹಾಕೋದ್ ಬಂದು ನಂತರ ಏನ್ ಮಾಡಿದ್ರು ಸರ್, ದಪ್ಪ ಕಲ್ಲ ಕೆಳಗಡೆ ದಪ್ಪ ಕಲ್ಲ ಸಣ್ಣ ಕಲ್ಲ twenty M M six M M ತನ ಬಂದ್ರು ಸರ್.
ಹಾಂ ರೀ. ಹ್ಮ್ ಹ್ಮ್.
ಬಂದ ನಂತರ ಸರ್ ಏನ್ ಮಾಡಿದಾರ ಅವರು, ಆ ಇಲ್ಲೊಂದ್ ನೆಟ್ ಹಾಕಿದ್ರು ಸರ್. ಮತ್ತ ಇದು ಇಲ್ಲಿ ತಳಗ ಈ ರೀತಿ ನೆಟ್ ಹಾಕಿ ಅದ್ರ ಮ್ಯಾಲ ಒಂದ್ ಫೀಟ್ ತನ ಉಸುಕ್ ಹಾಕಿದ್ರು ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್ ಉಸುಕ್ ಹಾಕಿದ್ರು. ಇದು ಏನಾಯ್ತಪ್ಪ ಅಂದ್ರೆ ಸರ್, ಎಷ್ಟೇ ನೀರ್ ಬಂದ್ರು ಕೂಡ ಇದು ಫಿಲ್ಟರ್ ಆಗಿ ಒಳಗೆ ಹೋಗ್ತದೆ ಸರ್.
ಒಳಗೆ ಹೋಗ್ತದೆ.
ಒಳಗ್ ಹೋಗಿದ್ರಿಂದ ಇದ್ರ ಅನುಭವ ನನಗೆ ಯಾವಾಗ ಗೊತ್ತಾಯ್ತು ಅಂದ್ರೆ ಈ ವರ್ಷ ಸರ್.
ಹಾಂ ರೀ.
ಯಾಕಂದ್ರೆ ಇಂಥ ಬೇಸಿಗೆಯಲ್ಲಿ ಚಲೋ ಚಲೋ ಅವ್ರು ಬೋರೆಲ್ ನಿಂತು ಸರ್.
ಹೌದು ರೀ.
ಇದು ಇನ್ನೂರ್ ಫೀಟ್ ಡೀಪ್, ನಾನ್ ನೂರ ಹತ್ತು ಫೀಟ್ ಪೈಪ್ ಅಷ್ಟೇ ಬಿಟ್ಟಿನಿ ಸರ್ ಮೋಟರ್.
ಹಾಂ ರೀ.
ಇಂಥ ಬೇಸಿಗೆಯಲ್ಲಿ ಎಲ್ಲರೂ ಮುನ್ನೂರು ನಾಲ್ಕುನೂರು ಫೀಟ್ ಹೊಡೆಸ್ದವ್ರು ಬೋರೆಲ್ಲ ನೀರ್ ಕಡಿಮೆ ಆಗ್ಯಾವ, ಕೆಲವೊಬ್ರು ನಮ್ ಬಂದ್ ಆಗ್ಯಾವ, ಕೆಲವೊಬ್ರು ಸುಟ್ಟವ, ಈ ರೀತಿ ಎಲ್ಲ ಹೊಂಟು. ನನ್ನ ಎದಿ ಹೊಡ್ಯಕ್ ಸ್ಟಾರ್ಟ್ ಆಯ್ತು ಸರ್.
ಹ್ಮ್ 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 ಹ್ಮ್.
ಆದ್ರೆ ನಂಗೊಂದು ಆತ್ಮವಿಶ್ವಾಸ ಇತ್ತು ಸರ್, ಇದು ಏನೋ ಮಾಡೋಗ್ಯಾರ, ಇದು ಸಕ್ಸಸ್ ಆಗ್ತದ, ಜಲ ಮರುಪೂರಣ.
ಆಗ್ತದ. ಮರುಪೂರಣ. ಹಾಂ.
ಅದ್ರ ಸಲುವಾಗಿ ಇದಕ್ಕೆ ಏನ್ ಮಾಡ್ಬಿಟ್ಟು ಸರ್, ಇದು ನೂರ ಹತ್ತು ಫೀಟಿಗೆ ಇದ್ದಿತ್ತು ಸರ್. ಸರ್ ನಮಗ ಅರ್ಧ ತಾಸು ನೀರ್ ನಡೀತಂದ್ರೆ ಇವೆಲ್ಲ ಕುಂಡಿ ತುಂಬ್ಲಿಕತ್ತು ಸರ್.
ಹಾಂ ರೀ.
ಇವೆಲ್ಲ ಗುಂಡಿಗೆ ಹೋಗಿ ತುಂಬ್ಲಿಕತ್ತಾಗ ಸರ್ ನಾನು ಸ್ವಲ್ಪನೂ ನೀರ್ ಕಡಿಮೆ ಆಗ್ಲಿಲ್ಲ ಸರ್.
ಹಾಂ ಹಾಂ ಹಾಂ.
ಹಾ, ಇದೊಂದು ವಿಶೇಷತೆ ಸರ್ ನಂದು. ಇದ್ರ ನಂತರ ಕಡಿಮೆ ಆಲಾರ್ ಬಟ್ಟಿಗೆ ಏನ್ ಮಾಡ್ ಸರ್, ಎಲ್ಲ ನನ್ ದೇವ್ರ ಸರಿಯಾಗದ ನನ್ ಕೇಸಿಂದ ಬೇಸಿಗೆ ಉಳ್ಳಾಗಡ್ಡಿ ಹಾಕ್ದೆ ಸರ್.
ಹಾಂ ಸರ್.
ಅರವತ್ತು ಚೀಲ ಉಳ್ಳಾಗಡ್ಡಿ ಮಾಡಿದ್ ಸರ್. ಸ್ವಲ್ಪ ಹಾಕಿ ಸರ್, ಇದೇ ಗಿಡಗಳು ಸಾಲದಾಗ ಹಾಕಿದ್ರಿ.
ಹಾಂ ರೀ. <chuckles> <chuckles> ಹಾಂ ರೀ.
ಅರವತ್ತು ಚೀಲ ಮಾಡಿದೀವಿ ಸರ್. ಇದೇ ನೀರ್ ನನ್ ಸರ್, ಇದೇ ನೀರ್ ನಿಂತ ಮೂರ್ ಚೀಲ ಜವಿ ಗೋಧಿ ಮಾಡ್ದೀವಿ, ಒಂದ್ ಚೀಲ ನೀರ್ ಗೋಧಿ ಮಾಡ್ದೀವಿ ಸರ್.
ಹಾಂ.
ಆದ್ರ
ಈಗ ಎಷ್ಟೋ ಜನ ನೀರ್ ಬಂದಿಲ್ಲ ಅಂತೇಳಿ ಬಿಟ್ಬಿಡ್ತಾರ್ರಿ, ಬ ಕ್ಲೋಸ್ ಮಾಡ್ಬಿಡ್ತಾರೆ ಬೋರ್‌ವೆಲ್‌ನ.
ಸರ್ ಅದು ಬಾ ತಪ್ಪ್ರಿ ಅವ್ರ ಅದೇ ಸರ್.
ಹ್ಮ್.
ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರ, ಪ್ರಯತ್ನ ಯಾವತ್ತೂ ಬಿಡಬಾರ್ದು.
ಒಂದು ಪ್ರಯತ್ನ ಮಾಡ್ಬೇಕು. ಹ್ಮ್.
ನಾನಂತೂ ಎಷ್ಟಂದ್ರ ಸರ್, ನನ್ನ ಒಂದು ಸ್ಥಾನದಲ್ಲಿ ಈ ರೀತಿ ಮಾಡ್ಕೊಂಡವ್ರು ಇದ್ರ ಊರ್ಲ್ ಹಾಕೊಂಡ್ ಸಾಯ್ತಿರು, ವಿಷ ತಗೊಂಡ್ ಸಾಯ್ತಿರು ಸರ್.
ಹ್ಮ್, ಹ್ಮ್, ಹ್ಮ್.
ಆದ್ರ ನಾನು ಆ ರೀತಿ ಹೋಗ್ಲಿಲ್ಲ ಸರ್. ಅದು ಹೇಡಿ ಕೆಲಸ ಸರ್, ಅದು ಅದು ಹೇಡಿ ಕೆಲಸ.
ಹಾಂ. ಹೌದು.
ಅದಕ್ಕೆ ನಾನು ಎಷ್ಟೇ ಲಕ್ಷ ಸಾಲ ಆದ್ರೂ ಕೂಡ ನಾನು ಇದಕ್ ಮಾತ್ರ ಏನು ಕಡಿಮೆ ಮಾಡ್ಲಿಲ್ಲ ಸರ್. ಮಾಡಿ ಈಗ ಇವತ್ತಿನ ತನಕನೂ ಮಾಡಿಲ್ಲ.
ಹ್ಮ್. ಹಾಂ ಸರ್.
ಹಾ, ಇದು ಸರ್, ಇದು ಮಾಡ್ಕೊಂಡು ನಾನು ಇಷ್ಟು ಸಕ್ಸಸ್ ಆಗಿದ್ದೀನಿ ಸರ್. ನಾನು ಅದು ಫಸ್ಟ್ ಬೋರ್ವೆಲ್ ಇದೆ ಸರ್, ಅದು ಎರಡೂವರೆಯಿಂದ ಮೂರ್ ಇಂಚ್ ನೀರಿದೆ ಅಂತ ಹೇಳ್ತಾರೆ ಸರ್.
ಹಾಂ ರೀ. ಹ್ಮ್.
ಅದೇನು ಎಲ್ಲ ಆರು ವರ್ಷದ ಗಿಡ ಹಚ್ಚಿದ್ನಂತ ಹೇಳ್ದಲ್ ಸರ್.
ಹ್ಮ್.
ಅದಕ್ಕಿಂತ ಒಳ್ಳೆ ನೀರ್ ಸರ್, ಎಲ್ಲ ಕ್ವಾಲಿಟಿ. ಎಂತ ಮಳೆಗಾಲ ಬಂದ್ರು ಸರ್, ಬೇ ನಂದು ಆಜು ಬಾಜು ಎಲ್ಲ ಅವ್ರು ಅರಣಿಗಳು ಒಡ್ಡ ಹೊಡ್ಕೊಂಡು ಹೋಗ್ಬಿಟ್ಟಾವ್ ಸರ್ ನೀರು.
ಹಾಂ ರೀ.
ಆದ್ರೆ ನನ್ನ ಹೊಲದ ನೀರು ಒಂದ್ ಈ ಒಂದ್ ಇಂಚ್ ನೀರ್ ಹೊರಗೆ ಹೋಗಿಲ್ಲ ಸರ್.
ಹ್ಮ್, ಹ್ಮ್, ಹ್ಮ್.
ನೋಡಿ ಸರ್, ನನ್ಕಿಂತ ದೊಡ್ಡ ದೊಡ್ಡ ಅರಣಿ ಇದ್ದು ಹೊಡ್ಕೊಂಡು ಹೋಗ್ಯಾವ. ನಾನು ಎಷ್ಟು ಚಿಕ್ಕದ ಅರಣಿ ಇದೆ ಸರ್, ಸ್ಲೂಪಲ್ಲಿ ಇದೆ ಇದು.
ಹೌದ್ರಿ ಸರ್.
ಈ ಕಡೆ ಮೇಲ್ಗಡೆಯಿಂದ ಬಂತಲ್ ಸರ್ ನೀರು, ಮೇಲ್ಗಡೆಯಿಂದ ನೀರ್ ಬತ್ತಂದ್ರೆ ಎಲ್ಲ ಕೊಚ್ಕೊಂಡ್ ಹೋಗ್ಬೇಕು ಸರ್, ಅಷ್ಟು ಫೋರ್ಸ್ ಆಗಿ ಬರ್ತಾವ.
ಹ್ಮ್. ಹಾಂ, ಅಷ್ಟು ಫೋರ್ಸಾಗಿ ಬರ್ತಾವ.
ಆದ್ರ ಇದು ಮಾತ್ರ ನನಗ ಉಳಿಸ್ಕೊಂಡ್ ಬಿಟ್ಟ ಸರ್.
ಇದು ನುಂಗ್ಲಕತ್ತದ್ರಿ.
ಅದಕ್ಕೆ ಹೇಳ್ತೀನಿ, ಸರ್ಕಾರದ ಇದು ಜಲಮಲ ಮರುಪೂರಣ ಇದು ಒಳ್ಳೆ ರೀತಿಯಲ್ಲಿದೆ.
ಹಾಂ.
K V K Raichur professor ಹೆಸರು ನಂಗೆ ಗೊತ್ತಾಗ್ತಾ ಇಲ್ಲ ಸರ್. ಅವ್ರ ಫೋನಲ್ಲಿ ಮಾತಾಡಿದ್ದಾರೆ, ಆ ಹೆಸರು ಹೇಳಿದ್ರು ಸರ್, ನಂಗೆ ನೆನಪಿಲ್ಲ. ಅವರಿಗೆ ತಮ್ಮ ವಿಡಿಯೋ ಮುಖಾಂತರ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್. ಅವ್ರಿಗೆ ತುಂಬಾ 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 ಹೃದಯ ಧನ್ಯವಾದಗಳು. ತಾವು ನನಗೆ ಜಲ ಮ- ಮರುಪೂರಣ ವ್ಯವಸ್ಥೆ ಮಾಡಿಕೊಟ್ಟಿದ್ದಿಲ್ಲ ಅಂದ್ರೆ ಸರ, ನಿಜವಾಗ್ಲೂ ಹೇಳ್ತೀನಿ, ನಾನು ಇದು ಒಂದ್ ಎಕರೆ ಒಂದ್ ಎಕರೆ ಮೇಲ್ಪಟ್ಟಿದೆ, ಈ ಆಕಾರ ಮಾಡ್ತಾ ಇಲ್ಲ ಸರ್. ನನ್ನ ಜೀವಮಾನ ಇರುವರೆಗೂ, ನನ್ನ ಜೀವಮಾನ ಇರುವರೆಗೂ ನಾನು ತಮ್ಮ ತಮ್ಮ ಮುಖಾನು ನೋಡಿಲ್ಲ ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ತಮಗ್ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಈ ರೀತಿ ನಾ ಬಹಳಷ್ಟು ಜನ ರೈತರಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀನಿ ಸರ್. ಜಲ ಮಲಪು ಮರುಪೂರಣ ಎನ್ನಂತ ವ್ಯವಸ್ಥೆ ನೀವು ಕೃಷಿ ವಿಜ್ಞಾನ ಕೇಂದ್ರ ರಾಯಚೂರ್ದವರು, ನಮ್ಮ ಕಲಬುರಗಿಯವರು ಏನ್ ಮಾಡ್ತಾ ಇದ್ದೀರಲ್ಲ, ಇದು ಬಹಳ ಉಪಯೋಗ ಇದೆ. ಈ ಬಹಳಷ್ಟು ಜನ ಅನುಕೂಲ ಅದ ಮಾಡಿಕೊಳ್ಳುವಂತ ರೀತಿ.
ಭಾಳ ಜನ್ರಿಗೆ ಅನುಕೂಲ ಆಗ್ತದೆ ಸರ್.
ಕೆಲವೊಬ್ಬರು ದುಡ್ಡು ಎತ್ಕೊಳ್ಳೋ ಸಲುವಾಗಿ ಕಾಟಾಚಾರಕ್ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಏನ್ ಮಾಡ್ತಾರೆ, ಟಾರ್ಗೆಟ್ ಕೊಟ್ಟಿರ್ತಾರೆ ಮೇಲಧಿಕಾರಿಗಳು ಅಂತ ಕೇಸಿಂದ ಮಾಡ್ತಿರ್ತಾರೆ.
ಹೌದು.
ಆದ್ರ ಆ ಸರ್ಕಾರದ ಯೋಜನೆ ಇದು ಏನಾದ್ರೂ ಪಡ್ಕೊಂಡವಿದ್ದಂದ್ರೆ ನಾ ಒಬ್ಬವನೇ ಇದ್ದೀನೇನೋ ಅಂತ ಕೇಸಿ ನನಗೆ ಅನಿಸ್ತಾ ಇದೆ. ನನಗೆ ಬಹಳ ಆತ್ಮತೃಪ್ತಿ ಆಗ್ತಾ ಇದೆ. ವಾಸುದೇವ್ ನಾಯ್ಕ್ ಸರ್ ಅವರಿಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಸರ್ ನಮ್ಗೆ ಅವ್ರ ಗೊತ್ತೂ ಇಲ್ಲ, ಏನೂ ಇಲ್ಲ ಸರ್.
ಹೌದು ಸರ್.
ಅವ್ರು ಯಾರೋ ಹೇಳೋಣ ಕೇಳೋಣ ಬಂದ್ರು ಮಾಡಿದ್ರು, ಈ ರೀತಿ ನಮ್ಗೆ ಸಜೆಷನ್ ಕೊಟ್ರು, ಈ ರೀತಿ ಸಹಾಯ ಮಾಡಿದ್ರಲ್ಲ, ಅದು ನಮ್ಗೆ ಬಹಳ ಖುಷಿ ಆಗ್ಯದ ಸರ್. ಈ
ಇಲ್ಲ ಸರ್, ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರ ಅಂದ್ರೆ ಒಂದು ವಿಶೇಷ ಅಂತ ಹೇಳ್ಬೋದು ಸರ್ ರೈತರ ರೈತರ ಸಲುವಾಗಿ.
ಸ್-
ಮೇನ್ ಡೀನ್ ರಾಜು ತೆಗ್ಗಳಿ ಸರ್ ಅವ್ರ ಮಾರ್ಗದರ್ಶನ ಯಾವ ತರ ಇತ್ತು ಅದೇ ಪ್ರಕಾರ ಎಲ್ಲರೂ ನಡ್ಕೊಂಡು ಹೋಗ್ತಾರೆ ಸರ್ ಅಲ್ಲಿ.
ಸರ್ ರಾಜು ತೆಗ್ಗಳಿ ಸರ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ ಸರ್. ನಾನು ಎರೆಹುಳ ಗೊಬ್ಬರದು ಘಟಕನ ಮಾಡಿದ್ದೀನಲ್ಲ, ಅವ್ರ ಪ್ರೇರಣೆ ಇದೆ ಸರ್.
ಹಾಂ ಸರ್.
ಜಲ ಮರುಪೂರಣ ಬಗ್ಗೆನೂ ಅವರು ನನಗೆ ಹೇಳಿದ್ರು ಸರ್, ನಾನು ಅವ್ರ ಚರ್ಚೆ ಮಾಡಿದೀವಿ, ಅದನ್ನು ಕೂಡ ಒಳ್ಳೇದಾಗಿದೆ.
ಹಾಂ
ಆ ನನ್ನ ದುರ್ದೈವ ಏನಂದ್ರೆ ರಾಜು ತೆಗ್ಗಳಿ ಸರ್ ಅವ್ರಿಗೆ ಎಷ್ಟೋ ಸಾರಿ ಹೇಳ್ತೀನಿ ಸರ್, ಒಂದ್ ಪಾದ ಹಾಕೋರಿ ಸರ್ ನಮ್ಮ ತೋಟಕ್ಕೆ ಅಂತ ಹೇಳ್ತಾ ಇದ್ದೀನಿ.
ಹಾಂ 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 ಹಾಂ
ಬರೋಣಪ್ಪ ಅಂತ ಹೇಳ್ತಾರೆ, ಬರ್ತಾ ಇಲ್ಲ. ನೋಡೋಣ ಸರ್, ಅವ್ರು ಬಂದೇ ಬರ್ತಾರೆ, ನನಗೆ ಆ ವಿಶ್ವಾಸ ಇದೆ ನನಗೆ.
ಕರ್ಕೊಂಬರ್ತೀವಿ ಸರ್, ನಾ ನಾವು ಕರ್ಕೊಂಬರ್ತೀವಿ, ಏನು ಯೋಚನೆ ಮಾಡಬೇಡಿ.
ಅದ್ರ ಸಲುವಾಗಿ ಈ ರೀತಿ ರೈತರು ಬೋರ್ವೆಲ್ ಫೇಲ್ ಆಗಿದೆ, ಲಾಸ್ ಆಗಿದೆ ನನಗೆ ಅನ್ಕೋಬಾರ್ದು. ಯಾಕಂದ್ರ ಭೂಮಿ ತಾಯಿ ಕೆಳಗಿನ ನಮಗ್ ನೀರ್ ಕೊಡ್ಲಿಲ್ಲ ಅಂದ್ರ ಮೇಲಿನ ಆಕಾಶ, ಆಕಾಶ ಗಂಗೆ, ಗಂಗೆ ಆಕೆ ಕೂಡ ಗಂಗೆ ತಾಯಿ, ಆಕೆ ಮಳೆಗ ಮಳೆ ಸುರಿಸಿ ನಮ್ಮ ಭೂಮಿ ತಾಯಿಯ ಒಳಗಡೆ ಹುಕ್ಕಿ ಮತ್ತೆ ಬರ್ತಾಳೆ.
ಹಾಂ ಸರ್.
ಸುಮ್ಮನೆ ಫೇಲ್ ಆಗಿದೆ ದುಡ್ಡಿದೆ ಅಂತೆ ಒಂದೊಂದು ಹೊಲದಲ್ಲಿ ಹದಿನೈದು ಇಪ್ಪತ್ತು ಮೂವತ್ತು ಎಷ್ಟೋ ಬೋರ್ವೆಲ್ ಹೊಡಿಸ್ತೀರಿ.
ಅದ್ರ ಬದಲು ಇದ್ದ ಬೋರ್ನೇ ರೀಚಾರ್ಜ್ ಮಾಡ್ಕೊಳ್ರಿ.
ಅದ್ರ ಬ ಅದ್ರ ಬದ್ಲಿ ಎಲ್ಲರಿಗೂ ದಯಮಾಡಿ ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೆ ನಾನು ವಿಶೇಷವಾಗಿ ಹೇಳ್ತೀನಿ, ಸರ್ಕಾರದ ಯೋಜನೆ ಇದು. ಗ್ರಾಮ ಪಂಚಾಯತಿ ಉದ್ಯೋಗ ಖಾತ್ರಿಯಲ್ಲೂ ಕೂಡ ಜಲ ಮರುಪೂರಣ ಇದೆ, ಆದ್ರೆ ತೋಟಗಾರಿಕೆ ಇಲಾಖೆಯಲ್ಲಿ ಇದ್ದಿರ್ಬೇಕು. ಗ್ರಾಮ ಪಂಚಾಯತಿಯಲ್ಲಿ ಇರೋದು ಸರ್ಕಾರಿ ಬೋರ್ವೆಲ್ಗಳಿಗೆ, ಹ್ಯಾಂಡ್ ಪಂಪ್ಗಳಿಗಿದ್ದಾವೆ.
ಹಾಂ
ಇದು ನಾವು ಮನೆಯಲ್ಲಿ ಕೂಡ ಈ ರೀತಿಯ ಮರು ಜಲ ಮರುಪೂರಣ ಮಾಡ್ಕೊಂಡಿವಂದ್ರ ನಮಗ್ ಬೇಸಿ ಎಂತ ಬೇಸಿಗೆ ಬಂದ್ರು ಕೂಡ ಭೂಮಿ ತಾಯಿ ಸಮಸ್ಯೆ ಬಗೆಹರಿಸ್ತಾಳ.
ನೀರಿನ ಸಮಸ್ಯೆ ಬರಲ್ಲ ಸರ್. ಇದೇನು ಈ ದುಡ್ಡಿರೋರಿಗೆ ದೊಡ್ಡ ಕೆಲಸ ಅಲ್ಲ ಸರ್ ಇದು. ಗೌರ್ಮೆಂಟ್ ಸೌಲಭ್ಯನೇ ಕೊಡ್ಬೇಕಂತ ಏನಿಲ್ಲ, ದುಡ್ಡಿರೋರಿಗೆ ತಾವೇ ಸ್ವಂತ ಮಾಡ್ಕೋಬೋದ್ರಿ.
ಸರ್. ಸ್ವಂತ ಮಾಡ್ಕೊಂಡ್ರೆ ಇನ್ನೂ ಉತ್ತಮ ರೀತಿಯಲ್ಲಿ ಮಾಡ್ಕೋತಾರ ಸರ್, ಇನ್ನೂ ಬಹಳ ಖುಷಿ ಆಗುತ್ತೆ ಅವರಿಗೆ.
ಹಾಂ ಸರ್. ಹಾಂ ಸರ್.
ಈಗ ಸರ್ಕಾರದವ್ರು ಮಾಡಿ ಹೋಗ್ಯಾರ ಅಂತ ಕೇಸಿಂದ ನಾನ್ ಸುಮ್ ಬಿಟ್ಟ ಅಂತ ತಿಳ್ಕೊ ಸರ್, ಸರ್ಕಾರ ಮಾಡೋಗ್ಯದ ಹೋಲ್ ಬಿಡು ನೋಡ ಮುಂದ್ ಅಂತ ಕೇಸಿ ಅನ್ಕೋಬಾರ್ದು. ಸರ್ಕಾರ ಮಾಡಿದ್ದು ಒಳ್ಳೇದು, ಅದನ್ನು ನಮ್ಗೆ ಮಾಡಿರ್ತದ. ಸರ್ಕಾರ ಅಂದ್ರೆ ಏನು, ಅವ್ರು ಎಲ್ ಬೇಕು ಅಲ್ಲಿ ಮಾಡಲ್ಲ.
ಹೌದು
ನಮ್ ತೋಟದಾಗ ಮಾಡ್ಯಾರ ಅಂದ್ರೆ ಅದು ನಮ್ ಜವಾಬ್ದಾರಿ.
ಹೌದು ಸರ್, ನಾವು ಇನ್ನೂ ಸ್ವಲ್ಪ ಅದನ್ನ ಚೆನ್ನಾಗಿ ಮಾಡ್ಕೋಬೋದು.
ಅದು ನಾವು ಇನ್ನೂ ಇದ್ರಕ್ಕಿಂತ ಚೆನ್ನಾಗಿ ಮಾಡ್ಕೋಬೇಕಾಗಿತ್ತಂದ್ರೆ ನಾವು ರೈತರು ಕೂಡ ಅವರಿಗೆ ಕೈ ಜೋಡಿಸ್ಬೇಕು. ಅಥವಾ ಹೊಸ ಟೆಕ್ನಾಲಜಿ ಏನಾದ್ರೂ ಬಂದ್ರು ಕೂಡ ಅದನ್ನ ನಾವು ಉಪಯೋಗಿಸ್ಕೋಬೇಕು.
ಹಾಂ
ಸರ್ಕಾರ ಅಂತ ಸಂಪೂರ್ಣವಾಗಿ ಸರ್ಕಾರ ಮೇಲೆ ಬಿಡಬಾರ್ದು. ನಾವು ಸರ್ಕಾರ ಜೊತೆ ನಾವು ಕೈ ಹಚ್ಬೇಕು. ಅವರು ಒಂದ್ ರೂಪಾಯಿ ಕೊಡ್ತಾರಂದ್ರೆ ನಾವು ಒಂದ್ ಪೈಸೆ ಹಚ್ಬೇಕು.
ಹ್ಞೂ ಅಂದ್ರೆ ಕೆಲಸ ಆಗ್ತಾವ್ರಿ.
ಅಂದಾಗ ಅಂದಾಗ ಅದಕ್ಕೊಂದು ಅರ್ಥ ಇರುತ್ತೆ, ಸರ್ಕಾರದೊಂದು ಬಿಡೋದಿಲ್ಲ. ಆದ್ರೆ ಇದು ಮಾತ್ರ ಸಕ್ಸಸ್ಫುಲ್ ಸ್ಟೋರಿ. ಕರ್ನಾಟಕದ ಯಾವೊಬ್ಬ ರೈತರು ಕೂಡ ನನ್ನ ತೋಟಕ್ಕೆ ಬಂದ್ರಂದ್ರ ಇದ್ರ ಸಂಪೂರ್ಣ ಮಾಹಿತಿನೂ ಕೊಡ್ತೀನಿ ನಿಮ್ಗೆ.
ಹಾಂ
ಅಥವಾ ಫೋನ್ ಮಾಡಿದ್ರು ಕೂಡ ಫೋನ್ ಮುಖಾಂತರ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆದ್ರೆ ಸುಮ್ಮನೆ ಭೂಮಿ ತಾಯಿಗೆ ಕೊರೆಯೋದು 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 ತೂತ ಹಾಕ್ಬೇಡ್ರಿ. ನೀರ್ ಬಿದ್ದಿಲ್ಲ ಅಂತ ಹೇಳಿದ್ರೆ ಇಳಿಜಾರು ಪ್ರದೇಶದಲ್ಲಿ ಆದಷ್ಟು ಬೋರ್ವೆಲ್ ಕೊರೆಸ್ರಿ. ನೀರು ಬಿದ್ದಿಲ್ಲ ಅಂದ್ರೂ ನಿಮ್ಮ ಹೊಲದಲ್ಲಿ, ನಿಮ್ಮ ತೋಟದಲ್ಲಿ, ನಿಮ್ಮ ಮನೆಯಲ್ಲಿ ಬೀಳತಕ್ಕಂಥದ್ದು ಅದು ಸಂಪೂರ್ಣವಾಗಿ ಅಲ್ಲಿ ಬರುವಂಥದ್ದು ಒಂದು ಹಾದಿ ಮಾಡ್ಕೋರಿ. ಸಂಪೂರ್ಣವಾಗಿ ಅದು ರೀಚಾರ್ಜ್ ಆಯ್ತಂದ್ರ ನೀವು ನಿಮ್ ಕೈ ಹಿಡಿಯೋರೇ ಯಾರು ಇರಲ್ಲ. ಅಷ್ಟೊಂದು ಆ ವಿಶ್ವಾಸ ನನಗೆ ಈಗ ಬಂದಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಕಣ್ಣಾರೇನು ನೀವು ನೋಡ್ತಾ ಇದ್ದೀರಿ, ವಿಡಿಯೋ ಅಲ್ಲಿ ನೋಡ್ತಾ ಇದ್ದೀರಿ.
ಓಕೆ ಹೌದು ಸರ್.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಪದೇ ಪದೇ ಇದಕ್ಕೆ ಯಾಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೀನಿ ಅಂದ್ರೆ, ನಾವು ರೈತರು ಭಾರತ ಬೆನ್ನೆಲುಬು ಅಂತ ಕರ್ಸ್ಕೊಂಡವ್ರಿದ್ದೀವಿ. ನಾವು ಮಾಡ್ಲಿಕ್ಕೆ ಬಹಳಷ್ಟು ಕೆಲಸ ಕಾರ್ಯಗಳು ಇರುತ್ತವೆ. ಜೊತೆಯಲ್ಲೂ ಕೂಡ ಈ ರೀತಿ ಮಾಡ್ಕೊಂಡಿದ್ರೆ ಬಹಳ ಒಳ್ಳೇದಾಗುತ್ತೆ. ಹೊಸ ಹೊಸ ಟೆಕ್ನಾಲಜಿ ಬಂದಿದೆ, ಅದನ್ನು ಉಪಯೋಗ ಮಾಡ್ಕೊರಿ. ಅಲ್ಲಿಂದ ರಂಗು ಕಸ್ತೂರಿ ಅಂತವರು ನಮಗೆ ಬಹಳ ಸಹಕಾರಿಯಾಗಿದ್ದಾರೆ. ಅವ್ರು ಹಾಕುವಂಥ ವಿಡಿಯೋಗಳು, ಅವ್ರು ಹಾಕುವಂಥ ಕಮೆಂಟ್ಸ್ಗಳು, ಅವರು ಮಾಡುವಂಥ ಪ್ರತಿಯೊ ಅವರು ಇನ್ನೊಂದು ಇನ್ನೊಂದು ಒಳ್ಳೆ ಒಳ್ಳೆ ಸೈಂಟಿಸ್ಟ್ಗಳು ಬರೀ ಪುಸ್ತಕ ನೋಡ್ಕೇಸಿ ನಾವು ಮಾಹಿತಿ ಕೊಡ್ತಾರೆ. ಆದ್ರೆ ನಮ್ಮ ರಂಗ ಸ ರಂಗ ಕಸ್ತೂರಿ ಅವರು ಇವನ್ ಪ್ರಾಕ್ಟಿಕಲಿ ಈಗ ನನ್ನ ಪ್ರಾಕ್ಟಿಕಲ್ ನೋಡಿದ್ದಾರೆ. ನನ್ನ ಅನುಭವ ಜೊತೆ ಅವ್ರಿಗೆ ಜ್ಞಾನ ಬಂತು. ಇನ್ನೊಬ್ಬರೇ ಈ ಸಂಬಂಧಪಟ್ಟಂತ ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಅವರಿಗೆ ಈ ರೀತಿ ಮಾಡಿದ್ದಾರೆ, ನೀವು ಈ ರೀತಿ ಮಾಡಿ ಅಂತ ಹೇಳ್ತಾರೆ ಹೊರತು ಅವರು ನಾನು ಹೇಳ್ತಿದ್ದೀನಿ ನೀವು ಮಾಡಂತ ಅನ್ನಲ್ಲ. ಇಂಥ ಒಬ್ಬ ನಮ್ಮ ರಂಗ ಕಸ್ತೂರಿ ಮುಡ್ಬೋಳ್ ಅವ್ರು ಇದ್ದಾರೆ, ಅಂಥವ್ರಿಗೆ ಬೆಂಬಲ ಕೊಡಬೇಕು. ಇದು ಅವ್ರು ಹೇಳ ಅವ್ರು ಹೇಳಕತ್ತಾರ ಅಂತ ಕೇಸಿ ನಾ ಹೇಳ್ತಾ ಇಲ್ಲ, ನನ್ನ ಮನಸ್ಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ. ಇವ್ರು ಇಂಥವ್ರಿಗೆ ನಾವು ಸಹಕಾರಿ ಮಾಡ್ಬೇಕು. ಯಾಕಂದ್ರೆ ಅವ್ರು ಎಲ್ಲೋ ಶಾಪುರ, ನಾ ಎಲ್ಲೋ ನನ್ನ ಕಣದಾಳ, ಸುಮಾರು ಎಂಬತ್ತು ಎಂಬತ್ತು ಎಂಬತ್ತೈದು ಕಿಲೋಮೀಟರ್ ದೂರದು. ಅವ್ರು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ, ನಾನು ಕರ್ಸಿದ್ದೀನಿ ಅವರಿಗೆ ಈ ರೀತಿ ವಿಡಿಯೋ ಮಾಡಿ ಈ ರೀತಿ ಎಲ್ಲರಿಗೆ ಮಾದರಿಯಾಗಿ. ಬು
ರೈತರಿಗೆ ಅನುಕೂಲ ಆಗ್ತದೆ ಸರ್, ಒಬ್ರಿಂದ ಒಬ್ರಿಗೆ ಅನುಕೂಲ ಆಗ್ತದೆ ರೀ.
ಸರ್ ತಮ್ಮಿಂದಾನೇ ಅನುಕೂಲ ಆಗಿತ್ತು ಸರ್. ನನಗೆ ಅನುಕೂಲ ಆದಾಗೆ ನಾನು ನಿಮ್ಗೆ ಕರ್ಸಿದ್ದೀನಲ್ಲ. ಈಗ ಈಗ ನನ್ನಿಂದ ಇನ್ನೊಬ್ರಿಗೆ ಅನುಕೂಲ ಆಗ್ಲೇಬೇಕು. ಈ ವಿಶೇಷವಾಗಿ ಜಲ ಮರುಪೂರಣ, ಅಲ್ಲಿಂದ ಗೋಕೃಪ ಅಮೃತ್, ಇವ್ ಎರಡು ಬಿಟ್ರೆ ಸರ್ ಸರ್ ಇನ್ನೊಂದು ಗೋಕೃಪ ಅಮೃತ ಬೆಳೆ ಹಾ ನಾವೇನ್ ಬಿತ್ತಣಿಕೆ ಮಾಡಿ ಹದಿನೈದು ದಿನ ಹಿಡಿದು ಸಸಿ ಹಿಡ್ಕೊಂಡು ಹೊಡ್ಕೊಂಡೇವ್ ಅಂದ್ರೆ ಜೀವಮಾನದಾಗ ರೋಗನೂ ಬರಲ್ರಿ.
ಹೌದು ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಬಂದ್ರೂ ನಮ್ ಬಂದಾರಿ ಹೊರಗೆ ನಿಂತಿರ್ತಾವ, ಒಳಗ್ ಮಾತ್ರ ಸತ್ರುನು ಬರಲ್ರಿ.
ಹಾಂ ಹಾಂ
ಇಷ್ಟು ಮಾತ್ರ ಹೇಳಕ್ ಬಯಸ್ತೀನಿ ರೀ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಓಕೆ, ತಮಗೂ ಕೂಡ ಸರ್.
ದಯವಿಟ್ಟು ರೈತ ಬಾಂಧವರೇ, ಸಂತೋಷ್ ಚವ್ಹಾಣ್ ಅವರು ರೈತರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಸುಮಾರು ದಿನದಿಂದ ಈ ಜಲ ನಮ್ಮ ತೋಟ ತೋರ್ಸೋದು ಬೇಕಾಗಿಲ್ಲ, ಈ ಜಲ ಮರುಪೂರಣದ ಬಗ್ಗೆ ತೋರಿಸ್ರಿ, ಎಲ್ರಿಗೂ ಅನುಕೂಲ ಆಗ್ತದೆ. ಎಷ್ಟೋ ಜನ ಬೋರ್ವೆಲ್ನ ಕೊರೆಸಿ ಹಾಗೆ ಬಿಟ್ಟಿರ್ತಾರೆ. ಈ ರೀತಿ ಅನುಕೂಲ ಇರೋರು ಉಪಯೋಗ ಮಾಡ್ಕೋಬೋದು ಮತ್ತು ಸರ್ಕಾರನು ಕೂಡ ಸೌಲಭ್ಯ ಒದಗಿಸ್ತದೆ ಅಂತ ಇದ್ರ ಬಗ್ಗೆ ಒತ್ತು ಕೊಟ್ಟು ಎಲ್ಲ ರೈತರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ನಮ್ಮನ್ನ ಕರೆಸಿದ್ದಾರೆ. ಅವರ ಉದ್ದೇಶಕ್ಕೆ ನಾವು ಸದಾ ಚಿರಋಣಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೋರ್ಕೊಳ್ತಾ ನಮಸ್ಕಾರ.
ನಮಸ್ಕಾರ ಸರ್.